ಉದ್ಘಾಟನಾ ಕಾರ್ಯಕ್ರಮ ಎಲ್ಲ ಅಧಿಕಾರಿ ವರ್ಗದವರಿಗೆ ಸಹಕಾರ ನೀಡಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ. ಮಕ್ಕಳ ಕಲಿಕಾ ಹಬ್ಬದ ಉದ್ಘಾಟನಾ ಕಾರ್ಯಕ್ರಮ ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮಕ್ಕಳ ಕಲಿಕಾ ಹಬ್ಬದ
ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಆರೂಢ ಪರಂಪರೆಯ ಹಿರಿಯ ಪೂಜ್ಯರು, ಆರೂಢ ಪರಂಪರೆಯ ದಿವ್ಯ ಚೇತನ ಜಗದ್ಗುರು ಸಿದ್ಧಾರೂಢರ ತತ್ವ ಸಂದೇಶಗಳನ್ನ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ಗೋವಾ ಮೊದಲಾದ ರಾಜ್ಯಗಳಲ್ಲಿ ಸಂಚರಿಸಿ
ಠಾಣೆಯ ಅಧಿಕಾರಿಗಳಾಗಿರ್ತಕ್ಕಂಥವರು ಸಾಹೇಬರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಂತ ಅಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಗೋಕಾವಿ ಗ್ರಾಮೀಣ ಠಾಣೆಯ ಅಧಿಕಾರಿಗಳು.
ಎಲ್ಲ ಗ್ರಾಮದ ಹಿರಿಯರೇ, ಎಲ್ಲ ಅಣ್ಣ ತಮ್ಮಂದ್ರೆ, ತಾಯಂದ್ರೆ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ ಹಾಗೂ ಪತ್ರಿಕಾ ಮಿತ್ರರೇ, ಒಂದು ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಉದ್ಘಾಟಕ ಭಾಷಣಕ್ಕೆ ಭಾಳ ಸಂತೋಷ ಆಗಿದೆ. ವಿಶೇಷವಾಗಿ ನಾನು ಶಾಸಕನಾದ ನಂತರ ಮೊದಲು ಬಾರಿಗೆ 1999 ಶಾಸಕ ನಂತರ ನಾನು ಶಿಕ್ಷಣ, ಆರೋಗ್ಯ ಹಾಗೂ ಎಲ್ಲ ಈ ಒಂದು ವಿಶೇಷ ಕಾಳಜಿ ವಹಿಸಿ, ಯಾಕಪ್ಪ ಅಂದ್ರೆ ನಾನು ಮೊದಲ ಬಾರಿ ಶಾಸಕ ಆದಾಗ
ಸ್ವಾಮಿ ಫ್ಯಾನ್ ಬಂದ್ ಮಾಡು.
2000 ಇಸ್ವಿಯಲ್ಲಿ ಸಾಯಂಕಾಲ ಯಾವುದು ಬೆಳಗಾವಿಯಿಂದ ಅಥವಾ ಈ ಧಾರವಾಡದಿಂದ ಬರುವಾಗ ಸಾಯಂಕಾಲ 4ರಿಂದ 5 ಗಂಟೆವರೆಗೆ ಎಲ್ಲರೂ ಸಾಲಿಂದ ಹುಡುಗರು ಹೋಗ್ತಿದ್ರು. ಇವತ್ತ ನೋಡ್ರೆ ಕಣ್ಣಿಗೆ ಆನಂದ ಆಗ್ತದೆ. ರಸ್ತೆ ಗುಂಟ ಒಂದು ಹೊಳಿ ಹೋದಂಗೆ ಸಹ ಹುಡುಗರು ಹೋಗ್ತಿರ್ತಾರೆ. ಯಾಕಪ್ಪ ಅಂದ್ರೆ ಭಾಳ ಸಂತೋಷ ಆಗುತ್ತೆ. ಎಷ್ಟೇ ನೀವು ದೊಡ್ಡ ಬಿಲ್ಡಿಂಗ್ ಕಟ್ರಿ, ಎಷ್ಟೇ ಒಂದು ಡ್ಯಾಮ್ ಕಟ್ರಿ, ಆದ್ರೆ ಹುಡುಗರು ವಿದ್ಯಾವಂತರಾದರೆ ದೇಶಕ್ಕೆ, ಗ್ರಾಮಕ್ಕೆ, ಪಟ್ಟಣಕ್ಕೆ ಎಲ್ಲ ಭವಿಷ್ಯ ಬರ್ತದೆ. ಯಾಕೆ ಈ ಸಮುದ್ರ ಮಕ್ಕಳು ಕೂತು ಇವತ್ತು ಮುಂದಿನ ಭವಿಷ್ಯ ಹುಡುಗ ಮಕ್ಕಳು. ಅಷ್ಟೇ ಜವಾಬ್ದಾರಿಯಿಂದ ನಾವು ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಶಿಕ್ಷಕರಿರ್ಬೋದು, ಊರ ಹಿರಿಯರಿರ್ಬೋದು, ಎಲ್ಲ ಒಂದು ಈ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಒಂದು ಹೆಂಗೆ ನೀವು ಹೊಲಗಳಿಗೆ ನೀರು ಹಾಸಿ, ಪ್ರಾಣಿಗಳಿಗೆ ಮೇವು ಹಾಕಿಸಿ, ಅಷ್ಟೇ ಥರ ಈ ಶಿಕ್ಷಣಕ್ಕೆ ಮಹತ್ವ ಕೊಟ್ಟರೆ ಭಾಳ ದೇಶಕ್ಕೆ ಭವಿಷ್ಯ ಬರ್ತದೆ. ಯಾಕಂದ್ರೆ ಎಲ್ಲ ವಿದ್ಯಾವಂತರಾಗಿ ದೇಶಕ್ಕೆ ಎಷ್ಟೇ ದೊಡ್ಡ ಎಷ್ಟೇ ನಾವು ದೇಶಕ್ಕೆ ಗಂಡಾಂತರ ಬಂದರೂ ವಿದ್ಯಾವಂತರಿಂದ ಅವು ಒಂದು ದೇಶಕ್ಕೆ ಗಂಡಾಂತರ ತೊಲಗಿ ಹೋಗ್ತದೆ ಅಂತ.